ಒಂದು ಕುಟುಂಬ ತಾವು ಎಷ್ಟೋ ಪ್ರೀತಿಯಿಂದ ಸಾಕಿದ ತಮ್ಮ ಮನೆ ಹೆಣ್ಣು ಮಗಳಿಗೆ ಅದ್ದೂರಿಯಾಗಿ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸಿದ್ರು. ತಂದೆ ಮಾತಿಗೆ ಗೌರವ ಕೊಟ್ಟ ಆ ಹೆಣ್ಣು ಮಗಳು ಕೂಡ ಸಂತೋಷದಿಂದಲೇ ತಲೆ ಬಾಗಿ ತಾಳಿ ಕಟ್ಟಿಸಿಕೊಂಡಿದ್ಲು. ಸಾವಿರಾರು ಕನಸುಗಳನ್ನ ಕಾಣ್ತಾ ಗಂಡನ ಮನೆಗೆ ಕಾಲಿಟ್ಟಿದ್ಲು. ಆದ್ರೆ ಆಕೆಗೆ ಅಲ್ಲಿ ಹೆಜ್ಜೆ ಹೆಜ್ಜೆಗೂ ಕಷ್ಟ ಎದುರಾಗಿತ್ತು. ಕಟ್ಕೊಂಡ ಗಂಡನೇ ಆಕೆಯ ಪಾಲಿಗೆ ರಾಕ್ಷಸನಾಗಿದ್ದ. ಕೊಟ್ಟ ವರದಕ್ಷಿಣೆ ಸಾಲ್ದು ಅಂತ ಇನ್ನೂ ವರದಕ್ಷಿಣೆ ಬೇಕು ಅಂತ ಆಕೆಗೆ ಎಲ್ಲಿಲ್ಲದ ಟಾರ್ಚರ್ ಕೊಡ್ತಿದ್ದ. ಮಗಳಂತೆ ಕಾಣ್ಬೇಕಿದ್ದ ಅತ್ತೆ ಮಾವ ಕೂಡ ಆಕೆಗೆ ಚುಚ್ಚು ಮಾತುಗಳಿಂದ ದಿನನಿತ್ಯ ನಿಂದಿಸೋಕೆ ಶುರು ಮಾಡಿದ್ರು. ತನ್ನ ತವರು ಮನೆಯ ಮೇಲಿದ್ದ ಗೌರವ ಮತ್ತೆ ಗಂಡನ ಮೇಲಿನ ಪ್ರೀತಿಗೆ ಆಕೆ ಎಲ್ಲ ನೋವುಗಳನ್ನ ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡಿದ್ಲು. ಇವತ್ತಲ್ಲ ನಾಳೆ ನನ್ನ ಗಂಡ ಸರಿ ಹೋಗ್ತಾನೆ, ಆಗ್ಲಾದ್ರೂ ನನ್ನ ಸುಖವಾಗಿ ನೋಡ್ಕೋತಾನೆ ಅಂತ ಆಕೆ ಕನಸು ಕಾಣ್ತಾ ಅತ್ತೆ ಮನೆಯಲ್ಲಿ ಆಗ್ತಿದ್ದ ಚಿತ್ರಹಿಂಸೆಯನ್ನ ಸಹಿಸಿಕೊಂಡು ಕಾಲ ಕಳೀತಿದ್ಲು. ಆದ್ರೆ ಕಷ್ಟಗಳು ಕರಗಬಹುದು ಅನ್ನೋ ಅವಳ ಕನಸು ಕೊನೆಗೂ ಕನಸಾಗೇ ಹೋಯ್ತು. ಅತ್ತೆ ಮನೆಯಲ್ಲಿ ಅವಳಿಗೆ ಆಗ್ತಿದ್ದ ಹಿಂಸೆ ದಿನ ದಿನಕ್ಕೂ ಹೆಚ್ಚಾಗ್ತಲೇ ಹೋಯ್ತೆ ಹೊರತು ಅದು ಕಡಿಮೆಯಾಗಿರ್ಲಿಲ್ಲ. ತನ್ನ ತವರು ಮನೆಯವರಿಗೂ ಅವುಗಳನ್ನ ಹೇಳ್ಕೊಳ್ಳೋಕೆ ಆಕೆಗೆ ಆಗಿರ್ಲಿಲ್ಲ. ಕೊನೆಗೆ ತನ್ನ ಕಷ್ಟಗಳನ್ನ ಪೊಲೀಸರ ಮುಂದೆ ಹೇಳ್ತಾ ಹೇಳ್ತಾನೆ ಆಕೆ ಪ್ರಾಣ ಬಿಟ್ಟಿದ್ಲು. ತೆಲಂಗಾಣದ ಖಮ್ಮಂ ಜಿಲ್ಲೆಯ ಗಂಧಸಿರಿ ಅನ್ನೋ ಗ್ರಾಮದಲ್ಲಿ ನಾಟಿ ವೈದ್ಯನಾಗಿದ್ದ ದುರ್ಗಾಪ್ರಸಾದ್ ಅವರಿಗೆ ಇಬ್ರು ಗಂಡು ಮಕ್ಕಳು ಹಾಗೂ ಲಾವಣ್ಯ ಅನ್ನೋ ಹೆಣ್ಣು ಮಗಳಿದ್ಲು. ತಾಯಿ ಇಲ್ಲದ ಮಗಳನ್ನ ತಂದೆಯೇ ಸಾಕಷ್ಟು ಪ್ರೀತಿಯಿಂದ ಬೆಳೆಸಿದ್ದ. ಜಾಯಿಂಟ್ ಫ್ಯಾಮಿಲಿ ಆಗಿದ್ರಿಂದ ಎಲ್ಲರೂ ಲಾವಣ್ಯನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಇನ್ನು ಮಗಳಿಗೆ ಮದುವೆ ಮಾಡಬೇಕು ಅಂತ ದುರ್ಗಾಪ್ರಸಾದ್ ಸಾಕಷ್ಟು ಕಡೆ ಗಂಡು ಹುಡುಕ್ತಿದ್ದ. ಆಗ್ಲೇ ದೂರದ ಸಂಬಂಧಿಗಳು ದುರ್ಗಾಪ್ರಸಾದ್ ಆಸ್ತಿ ಮೇಲೆ ಕಣ್ಣು ಹಾಕಿದ್ರು. ತಮ್ಮ ಮಗ ಜಮಿನಿ ಅನ್ನೋನಿಗೆ ಲಾವಣ್ಯ ಜೊತೆ ಮದುವೆ ಮಾಡಿಸಿದ್ರೆ ಆಸ್ತಿನೆಲ್ಲ ನಾವೇ ಹೊಡಿಬಹುದು ಅಂತ ಪ್ಲಾನ್ ಹಾಕಿದ್ರು. ಹೀಗೆ ಪ್ಲಾನ್ ಹಾಕಿದ ದೂರದ ಸಂಬಂಧಿಗಳು ಸುಮಾರು ನಾಲ್ಕು ವರ್ಷಗಳಿಂದ ದುರ್ಗಾಪ್ರಸಾದ್ ಮನೆಗೆ ಬಂದು ಮದುವೆ ವಿಚಾರ ಪ್ರಸ್ತಾಪಿಸ್ತಿದ್ರು. ಅಷ್ಟೇ ಅಲ್ಲದೆ ತಮ್ಮ ಬಂಧುಗಳಿಂದಲೂ ಕೂಡ ಬಲವಂತ ಮಾಡಿಸ್ತಿದ್ರು. ಜಮಿನಿ ಕೂಡ ಮಾವ ದುರ್ಗಾಪ್ರಸಾದ್ ಮುಂದೆ ತಾನೊಬ್ಬ ಸಭ್ಯಸ್ಥನಂತೆ ಪೋಸ್ ಕೊಡ್ತಿದ್ದ. ಯಾವುದೋ ಒಂದು ದಿನ ಮಗಳನ್ನ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡ್ಲೇಬೇಕು, ಯಾರಿಗೋ ಕೊಡೋ ಬದಲು ಬಂಧುಗಳಿಗೆ ಕೊಟ್ರೆ ಆಯ್ತು ಅಂತ ಜಮಿನಿ ಕುಟುಂಬಸ್ಥರ ಜೊತೆ ದುರ್ಗಾಪ್ರಸಾದ್ ಮದುವೆಗೆ ಸರಿ ಅಂದಿದ್ದ. ಜಮಿನಿಗೆ ಮೂವರು ಅಕ್ಕಂದಿರು ಹಾಗೂ ಇವನೊಬ್ಬನೇ ಗಂಡು ಹುಡುಗನಾಗಿದ್ದ. ಹೆಣ್ಣು ಮಕ್ಕಳ ಜೊತೆ ಬೆಳೆದ ಹುಡುಗ ಕಟ್ಕೊಂಡ ಹೆಂಡತಿಯನ್ನ ಯಾವುದೇ ಕಷ್ಟ ಬರ್ದಂಗೆ ನೋಡ್ಕೋತಾನೆ ಅಂತ ಅನ್ಕೊಂಡೇ ದುರ್ಗಾಪ್ರಸಾದ್ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ರು. ಮದುವೆ ಟೈಮಲ್ಲಿ ವರದಕ್ಷಿಣೆ ಅಂತ ಹತ್ತು ಲಕ್ಷ ದುಡ್ಡು, ಐವತ್ತು ತೊಲ ಬಂಗಾರ ಕೊಟ್ಟು ಮಗಳನ್ನ ಸಂತೋಷವಾಗಿ ಅತ್ತೆ ಮನೆಗೆ ಕಳಿಸಿದ್ದ ಈ ತಂದೆ. ಇತ್ತ ಲಾವಣ್ಯ ಕೂಡ ತನ್ನ ಕುಟುಂಬದ ನಿರ್ಧಾರಕ್ಕೆ ಬೆಲೆ ಕೊಟ್ಟು ತಲೆ ಬಾಗಿಸಿ ತಾಳಿ ಕಟ್ಟಿಸಿಕೊಂಡಿದ್ಲು. ಎಷ್ಟೋ ಕನಸುಗಳನ್ನ ಹೊತ್ತು ಗಂಡನ ಮನೆಗೆ ಕಾಲಿಟ್ಟಿದ್ಲು. ಆದ್ರೆ ಮದುವೆಯಾದ ಸ್ವಲ್ಪ ದಿನಕ್ಕೆ ಗಂಡ ಧನಪಿಶಾಚಿಯಾಗಿ ಬದಲಾಗಿದ್ದ. ನಾವಿಬ್ರು ಅಮೆರಿಕದಲ್ಲಿ ಸೆಟ್ಲ್ ಆಗೋಣ, ನಿಮ್ಮ ಮನೆಗೆ ಹೋಗಿ ದುಡ್ಡು ತಗೊಂಡು ಬಾ ಅಂತ ಹೊಸ ವರಸೆ ಶುರು ಮಾಡಿದ್ದ. ನಿಮ್ಮ ಮನೆಯವರು ಕೊಟ್ಟ ವರದಕ್ಷಿಣೆ ದುಡ್ಡು ಸಾಕಾಗ್ತಿಲ್ಲ ಅಂತ ಲಾವಣ್ಯಗೆ ಟಾರ್ಚರ್ ಕೊಡೋಕೆ ಶುರು ಮಾಡಿದ್ದ. ಆಗಾಗ ಲಾವಣ್ಯ ಮೇಲೆ ದೈಹಿಕವಾಗಿಯೂ ಹಲ್ಲೆ ಮಾಡ್ತಿದ್ದ.
ಸರಿಯಾಗಿ ಊಟ ಸಹ ಕೊಡ್ತಿರ್ಲಿಲ್ಲ ಈ ಧನ ಪಿಶಾಚಿ. ಮನೆಯಲ್ಲಿ ಕೆಲಸದವರಿಗಿಂತಲೂ ಹೆಚ್ಚಾಗಿ ದುಡಿತಿದ್ಲು ಲಾವಣ್ಯ. ಇತ್ತ ಅತ್ತೆ ಮಾವ ಕೂಡ ಕನಿಕರ ಇಲ್ಲದವರಂತೆ ನಡ್ಕೋತಿದ್ರು. ನೀನು ಅನಿಷ್ಟದವಳು, ಹಾಗೆ ಹೀಗೆ ಅಂತ ಆಡಬಾರದ ಮಾತನ್ನೆಲ್ಲ ಆಡಿ ಆಕೆಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ರು. ಆ ಮನೆಯಲ್ಲಿದ್ದ ಹೆಣ್ಣು ಮಕ್ಕಳು ಕೂಡ ಆಕೆಗೆ ಹೊಡೆಯೋದು ಬಡಿಯೋದು ಮಾಡ್ತಾ ಹಿಂಸೆ ಕೊಡ್ತಿದ್ರು. ಇನ್ನು ಅತ್ತೆ ಮನೆಯಲ್ಲಿ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಹೆತ್ತೋರಿಗೆ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ನೋವನ್ನು ನುಂಗಿಕೊಂಡೆ ಲಾವಣ್ಯ ಜೀವನ ನಡೆಸ್ತಿದ್ಲು. ಒಂದು ದಿನ ಮನೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕೈ ಕುಯ್ಕೊಂಡು ನರಗಳು ಕಟ್ಟಾಗಿವೆ ಅಂತ ಲಾವಣ್ಯಾಳನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಈ ವಿಷಯ ತಿಳಿದು ಆಸ್ಪತ್ರೆಗೆ ಬಂದ ದುರ್ಗಾಪ್ರಸಾದ್ಗೆ ತನ್ನ ಮಗಳು ಅತ್ತೆ ಮನೆಯಲ್ಲಿ ಅನುಭವಿಸ್ತಿರೋ ಕಷ್ಟಗಳು ಕಣ್ಣಿಗೆ ಕಾಣಿಸಿದ್ವು. ಮಗಳನ್ನ ನೋಡಿದ್ದ ದುರ್ಗಾಪ್ರಸಾದ್ ಮನೆಗೆ ಬಂದು ಬಿಡು ಮಗಳೇ ಅಂತ ಹೇಳಿದ್ದ. ಲಾವಣ್ಯ ಮನೆಯವರು ಎಲ್ಲಿ ಅವಳ ಮನಸ್ಸು ಬದಲಾಯಿಸಿ ಅವರ ತವರು ಮನೆಗೆ ಕರ್ಕೊಂಡು ಹೋಗ್ತಾರೋ ಅಂತ ಹೆಂಡತಿಯನ್ನ ಡಿಸ್ಚಾರ್ಜ್ ಮಾಡಿಸಿಕೊಂಡು ಬಲವಂತವಾಗಿ ಮನೆಗೆ ಕರ್ಕೊಂಡು ಹೋಗಿದ್ದ ಲಾವಣ್ಯ ಗಂಡ. ಹೀಗೆ ಆಸ್ಪತ್ರೆಯಿಂದ ಹೋದ ಬಳಿಕ ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ಳೋ ಥರ ನಾಟಕವಾಡಿದ್ದ. ಮುಂದೆ ಕೂಡ ಹೀಗೆ ಇರ್ತಾನೇನೋ ಅಂತ ಲಾವಣ್ಯ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ಲು. ಆದ್ರೆ ಮತ್ತೆ ಅವನೊಳಗಿದ್ದ ರಾಕ್ಷಸ ಹೊರಗೆ ಬಂದಿದ್ದ. ಲಾವಣ್ಯ ಗಂಡ ಜಮಿನಿಗೆ ಅಮೆರಿಕ ಟೂರಿಸ್ಟ್ ವೀಸಾ ಕನ್ಫರ್ಮ್ ಆಗಿತ್ತು. ಹೇಗಾದ್ರೂ ಮಾಡಿ ಲಾವಣ್ಯಳನ್ನ ಬಿಟ್ಟು ಅಮೆರಿಕಕ್ಕೆ ಹೋಗಿ ನಾನು ಆರಾಮಾಗಿ ಕಾಲ ಕಳೆಯೋಣ ಅಂತ ಈತ ಪ್ಲಾನ್ ಮಾಡಿದ್ದ. ನಮಗೆ ಅಮೆರಿಕ ವೀಸಾ ಕನ್ಫರ್ಮ್ ಆಗಿದೆ, ನಿಮ್ಮ ಮನೆಗೆ ಹೋಗಿ ಎಲ್ಲರ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಹೆಂಡತಿಯನ್ನ ತವರು ಮನೆಗೆ ಕರ್ಕೊಂಡು ಹೋದ ಮರುದಿನವೇ ಯಾರಿಗೂ ಹೇಳ್ದೆ ಕೇಳದೆ ಒಬ್ಬನೇ ಅಮೆರಿಕ ಫ್ಲೈಟ್ ಹತ್ತಿದ್ದ. ಆ ಟೈಮ್ಗೆ ಜಮಿನಿಯ ಕುಟುಂಬದವರ ನಿಜ ಬಣ್ಣ ದುರ್ಗಾಪ್ರಸಾದ್ಗೆ ಗೊತ್ತಾಗಿತ್ತು. ತಾತನ ಕಾಲದಿಂದಲೂ ದುರ್ಗಾಪ್ರಸಾದ್ ಕುಟುಂಬ ಮತ್ತೆ ಈ ಜಮಿನಿ ಕುಟುಂಬದ ನಡುವೆ ದ್ವೇಷವಿತ್ತು. ಅದರ ಸೇಡು ತೀರಿಸಿಕೊಳ್ಳೋಕೆ ಅವನ ಮಗಳ ಜೀವನವನ್ನ ಹೀಗೆ ನಾಶ ಮಾಡ್ತಿದ್ದಾರೆ ಅಂತ ದುರ್ಗಾಪ್ರಸಾದ್ ಬಂಧುಗಳಿಗೆ ಹೇಳಿದ್ರು. ಇನ್ನು ಅವರ ಸಹವಾಸವೇ ಬೇಡ ಅಂತ ಲಾವಣ್ಯ ನಿರ್ಧಾರ ಮಾಡಿದ್ದ ಸಮಯಕ್ಕೆ ಮತ್ತೆ ಜಮಿನಿ ಫೋನ್ ಮಾಡೋಕೆ ಶುರು ಮಾಡಿದ್ದ. ಹೀಗೆ ಫೋನ್ ಮಾಡಿದವನು ಹೆಂಡತಿಯ ಜೊತೆ ಪ್ರೀತಿಯಿಂದ ಮಾತನಾಡೋಕೆ ಶುರು ಮಾಡಿದ್ದ. ಅಮೆರಿಕ ವೀಸಾ ಟೈಮ್ ಮುಗಿದು ದುಡ್ಡು ಖಾಲಿ ಆಗ್ತಿದ್ದ ಕಾರಣ ಜಮಿನಿ ಲಾವಣ್ಯಗೆ ಫೋನ್ ಮಾಡೋಕೆ ಶುರು ಮಾಡಿದ್ದ. ಆದ್ರೆ ಈ ವಿಚಾರ ಈ ಪಾಪದ ಹುಡುಗಿಗೆ ಗೊತ್ತಾಗದೆ ಹೋಯ್ತು. ನೀನಿಲ್ದೆ ಇರೋಕೆ ಆಗ್ತಿಲ್ಲ, ನಾನು ವಾಪಸ್ ಇಂಡಿಯಾಗೆ ಬರ್ತೀನಿ, ನಾವಿಬ್ರು ಸಂತೋಷವಾಗಿ ಜೀವನ ಮಾಡೋಣ ಅಂತ ಕತೆ ಕಟ್ಟಿ ಲಾವಣ್ಯನ ನಂಬಿಸಿ ಒಂದು ದಿನ ರಾತ್ರಿ ಇದ್ದಕ್ಕಿದ್ದಂತೆ ಆಕೆಯ ಮನೆಗೆ ಬಂದಿದ್ದ. ಅಲ್ಲದೆ ಈಗ್ಲೇ ಹೊರಡು, ನಮ್ಮ ಮನೆಗೆ ಹೋಗೋಣ ಅಂತ ಬಲವಂತ ಮಾಡಿದ್ದ. ಅಪ್ಪನಿಗೆ ಹೇಳ್ತೀನಿ ಅಂತ ಹೇಳಿದ್ರು ಬಿಡದೆ ಹೆಂಡತಿಯನ್ನ ಕಾರಲ್ಲಿ ಕರ್ಕೊಂಡು ಹೋಗಿದ್ದ. ಬೆಳಗ್ಗೆ ಎದ್ದ ದುರ್ಗಾಪ್ರಸಾದ್ಗೆ ಮಗಳು ಎಲ್ಲಿ ಹೋದ್ಲು ಅನ್ನೋದು ಗೊತ್ತಾಗದೆ ಆತಂಕ ಪಟ್ಟಿದ್ದ. ಕೊನೆಗೆ ಗಂಡ ಬಂದು ಕರ್ಕೊಂಡು ಹೋಗಿರೋ ವಿಚಾರ ತಿಳಿದು ತನ್ನ ಕುಟುಂಬದ ಹಿರಿಯರನ್ನೆಲ್ಲ ಸೇರಿಸಿ ಪಂಚಾಯಿತಿ ಕರೆದಿದ್ದ. ಪಂಚಾಯಿತಿ ಸೇರಿದ ಹಿರಿಯರು ಜಮಿನಿ ಪರವೇ ಮಾತನಾಡಿದ್ರು. ನಿನ್ನ ಮಗಳನ್ನ ಮತ್ತೆ ಗಂಡನ ಜೊತೆ ಸೇರಿಸಬೇಕು ಅನ್ನೋದೇ ನಿನ್ನ ಉದ್ದೇಶವಾಗಿತ್ತು. ಈಗ ಗಂಡ ಬಂದು ಅವಳನ್ನ ಕರ್ಕೊಂಡು ಹೋಗಿದ್ದಾನೆ, ಇಬ್ರು ಸುಖವಾಗಿ ಇರ್ತಾರೆ ಬಿಡು ಅಂತ ದುರ್ಗಾಪ್ರಸಾದ್ಗೆ ಹೇಳಿದ್ರು. ಆದ್ರೆ ಇದನ್ನೇ ನೆಪ ಮಾಡ್ಕೊಂಡ ಜಮಿನಿ ನಮ್ಮ ಮಾನ ಮರ್ಯಾದೆನ ಬೀದಿಗೆ ತಂದ್ಲು ಅಂತ ಲಾವಣ್ಯಗೆ ಮತ್ತೆ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ದ. ಲಾವಣ್ಯ ಮನೆಯವರು ಯಾರು ನಮ್ಮ ಮನೆಗೆ ಬರೋ ಹಾಗಿಲ್ಲ, ಬಂದ್ರೆ ಅವಳನ್ನ ಬಿಟ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಇದೇ ಕಾರಣಕ್ಕೆ ಯಾರು ಕೂಡ ಲಾವಣ್ಯನ ನೋಡೋಕೆ ಆಕೆಯ ಮನೆಗೆ ಹೋಗೋ ಧೈರ್ಯ ಮಾಡ್ತಿರ್ಲಿಲ್ಲ. ಆದ್ರೆ ಜಮಿನಿ ಮಾತ್ರ ತನ್ನ ಅಕ್ಕಂದಿರ ಜೊತೆ ಸೇರ್ಕೊಂಡು ಹೆಂಡತಿಗೆ ಹೊಡೆಯೋದು ಬಡಿಯೋದು ಮಾಡ್ತಲೇ ಇದ್ದ. ಅಷ್ಟೇ ಅಲ್ಲದೆ ಈಕೆಗೆ ಸರಿಯಾಗಿ ಊಟ ಕೂಡ ಕೊಡದೆ ನಿತ್ಯ ಉಪವಾಸ ಕೆಡವುತ್ತಿದ್ರು ಈ ನರರೂಪದ ರಾಕ್ಷಸರು.
ಕಳೆದ ವರ್ಷ ಡಿಸೆಂಬರ್ನಲ್ಲಿ ಜೆಮಿನಿ ಲಾವಣ್ಯ ಮೇಲೆ ಇನ್ನಿಲ್ಲದಂತೆ ಹಲ್ಲೆ ಮಾಡಿದ್ದ. ಇದಕ್ಕೆ ಅತ್ತೆ ಮಾವ ಕೂಡ ಸಾಥ್ ಕೊಟ್ಟಿದ್ರು. ಇವರು ಕೊಡೋ ಚಿತ್ರಹಿಂಸೆ ತಡೆಯೋಕೆ ಆಗದೆ ಲಾವಣ್ಯ ಪಕ್ಕದ ಮನೆಗೆ ಹೋಗಿ ಬಚ್ಚಿಟ್ಟುಕೊಂಡಿದ್ಲು. ವಿಷಯ ಗೊತ್ತಾಗಿ ಅವಳನ್ನ ಮನೆಗೆ ಎಳೆದು ತಂದ ಜೆಮಿನಿ ಬಾಯಿ ತುಂಬಾ ನಿದ್ರೆ ಮಾತ್ರೆ ಹಾಕಿ ನುಂಗಿಸಿದ್ದ. ರಕ್ತ ಬರೋವರೆಗೂ ಹೊಡೆದಿದ್ದ. ಗಂಡನ ಏಟಿಗೆ ಲಾವಣ್ಯ ಪ್ರಜ್ಞೆ ಕಳ್ಕೊಂಡಿದ್ಲು. ಅದನ್ನ ನೋಡಿ ಹೆದರಿದ ಜೆಮಿನಿ ಆಸ್ಪತ್ರೆಗೆ ಫೋನ್ ಮಾಡಿದ್ದ. ಲಾವಣ್ಯನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ನಾವು ತಗ್ಲಾಕೋತೀವಿ ಅಂತ ಇವನ ಅಕ್ಕಂದಿರು ಹೆದರಿಸಿದ್ರು. ನನಗೆ ಗೊತ್ತಿರೋ ಡಾಕ್ಟರ್ನ ಮನೆಗೆ ಕರೆಸ್ತೀನಿ ಅಂತ ಹೇಳಿ ಮನೆಗೆ ಡಾಕ್ಟರ್ನ ಕರೆಸಿ ಇಂಜೆಕ್ಷನ್ ಕೊಡಿಸಿದ್ರು. ಆಗ ಲಾವಣ್ಯಗೆ ಮತ್ತೆ ಪ್ರಜ್ಞೆ ಬಂದಿತ್ತು. ಆದ್ರೆ ಸ್ವಲ್ಪ ಟೈಮಲ್ಲೇ ಇಂಜೆಕ್ಷನ್ ಇಂದ ರಿಯಾಕ್ಷನ್ ಆಗಿ ಲಾವಣ್ಯಳ ಬಾಯಿ ಮತ್ತೆ ಮೂಗಲ್ಲಿ ರಕ್ತ ಬರೋದಕ್ಕೆ ಶುರುವಾಗಿತ್ತು. ನಂಗೆ ಏನೋ ಆಗ್ತಿದೆ, ತಡೆಯೋದಕ್ಕೆ ಆಗ್ತಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಲಾವಣ್ಯ ಬೇಡಿಕೊಂಡಿದ್ಲು. ಆದ್ರೂ ಕೂಡ ಈ ಕಟುಕರ ಮನಸ್ಸು ಮಾತ್ರ ಕರಗ್ಲಿಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಬದಲು ಅವಳನ್ನ ಸ್ಟೋರ್ ರೂಮ್ ಅಲ್ಲಿ ಇಟ್ಟು ಬೀಗ ಹಾಕಿದ್ರು. ಪಕ್ಕದ ಮನೆಯವರು ಲಾವಣ್ಯ ತಂದೆ ದುರ್ಗಾ ಪ್ರಸಾದ್ಗೆ ಮಗಳ ಪರಿಸ್ಥಿತಿಯನ್ನ ತಿಳಿಸಿದ್ರು. ಮಗಳ ಬಗ್ಗೆ ಗೊತ್ತಾಗಿ ಸ್ವಲ್ಪ ಜನರನ್ನ ಸೇರಿಸಿ ಜೆಮಿನಿ ಮನೆಗೆ ಹೋಗಿ ನನ್ನ ಮಗಳು ಎಲ್ಲಿ ಅಂತ ದುರ್ಗಾ ಪ್ರಸಾದ್ ಕೇಳಿದ್ದ. ತುಂಬಾ ಜನ ಸೇರಿದ್ರಿಂದ ಜೆಮಿನಿ ಮನೆಯವರು ಸ್ಟೋರ್ ರೂಮ್ ಬಾಗಿಲು ತೆಗೆದಿದ್ರು. ರಕ್ತ ಸಿಕ್ತಳಾಗಿ ಬಿದ್ದಿದ್ದ ಮಗಳನ್ನ ಕಂಡ ಆ ತಂದೆಯ ಎದೆ ಒಡೆದು ಹೋಗಿತ್ತು. ತಡ ಮಾಡದೆ ಮಗಳನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿದ್ದ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರಿಗೆ ಲಾವಣ್ಯ ಘಟನೆ ಬಗ್ಗೆ ಮಾಹಿತಿ ಹೇಳಿದ್ರು. ಆದ್ರೆ ಅಲ್ಲಿಗೆ ಬಂದಿದ್ದ ನರವಿಲ್ಲದ ನಾಮರ್ದ ಪೊಲೀಸ್ ಅಧಿಕಾರಿಯೊಬ್ಬ ದುಡ್ಡಿಗೆ ಆಸೆ ಬಿದ್ದು ತವರು ಮನೆಯವರು ದುಡ್ಡು ಕೊಡ್ಲಿಲ್ಲ ಅಂತ ಆಕೆ ಆತ್ಮಹತ್ಯೆಗೆ ಮುಂದಾಗಿದ್ಲು ಅಂತ ಕೇಸ್ ಕ್ಲೋಸ್ ಮಾಡೋಕೆ ನೋಡಿದ್ದ. ಆದ್ರೆ ಈ ವಿಷಯ ತಿಳಿದ ಲಾವಣ್ಯ ಅಂತಹ ಪರಿಸ್ಥಿತಿಯಲ್ಲೂ ನೇರವಾಗಿ ಕಮಿಷನರ್ ಆಫೀಸ್ಗೆ ಹೋಗಿ ಎಲ್ಲ ವಿಚಾರವನ್ನ ಖುದ್ದಾಗಿ ಕಮಿಷನರ್ಗೆ ವಿವರಿಸಿದ್ಲು. ಕಮಿಷನರ್ ಹೊಸ ಪೊಲೀಸ್ ಅಧಿಕಾರಿಗೆ ಈ ಕೇಸ್ನ ಒಪ್ಪಿಸಿದ್ರು. ಅಷ್ಟೊತ್ತಿಗಾಗ್ಲೇ ಜೆಮಿನಿ ಕುಟುಂಬದ ಹಲವರು ತಲೆಮರೆಸಿಕೊಂಡಿದ್ರು. ಇತ್ತ ಸಂಪೂರ್ಣವಾಗಿ ಚೇತರಿಸಿಕೊಳ್ಳದ ಲಾವಣ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರಬೇಕಾದ್ರೆ ಕೊನೆಯುಸಿರೆಳೆದಿದ್ಲು. ಇದು ಕೇವಲ ಒಬ್ಬ ಲಾವಣ್ಯಾಳ ಪರಿಸ್ಥಿತಿ ಮಾತ್ರವಲ್ಲ, ದೇಶದಲ್ಲಿ ಲಾವಣ್ಯಾಳಂತೆ ಇನ್ನೂ ಎಷ್ಟೋ ಜನ ಗಂಡನ ಮನೆಯವರ ಹಣದ ಆಸೆಗೆ ಇವತ್ತಿಗೂ ಬಲಿಯಾಗ್ತಲೇ ಇದ್ದಾರೆ. ಇನ್ನು ದುರಂತ ಅಂದ್ರೆ ಈ ಕೇಸಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ ಪೊಲೀಸರು ಇವರನ್ನ ಜೈಲಿಗೆ ಕಳಿಸಿದ್ರು. ಆದ್ರೆ ಬೇಲ್ ಮೇಲೆ ಹೊರಗೆ ಬಂದಿರೋ ಈ ಕಿರಾತಕರು ಮತ್ತೆ ಬೇರೆ ಮನೆ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕಿ ದುಡ್ಡು ಹೊಡೆಯೋ ಪ್ಲಾನ್ ನಲ್ಲಿದ್ದಾರೆ. ಇಂಥ ಘಟನೆಗಳು ಆದಾಗ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಕೊಡದೆ ಇದ್ರೆ ಇನ್ನು ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಲಾವಣ್ಯ ಜೀವನದಂತೆ ನಾಶವಾಗೋದಂತೂ ನಿಜ. ಇನ್ನು ಈ ಕಿರಾತಕರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.